ಕೂದಲ ಅದ್ಭುತ ಬೆಳವಣಿಗೆಗೆ ಕೇರಳದ ನೂರೈವತ್ತು ವರ್ಷ ಹಳೆಯ ಎಣ್ಣೆ ತಯಾರಿಸಿ ಹಚ್ಚಿ ಯಾವೆಲ್ಲ ಮೂಲಿಕೆಗಳನ್ನು ಬಳಸುತ್ತಾರೆ ಕೇರಳದ ಮಹಿಳೆಯರು ದಪ್ಪ ಮತ್ತು ಗಾಢವಾದ ಸುಂದರವಾದ ಹೊಳಪುಳ್ಳ ಕೂದಲಿಗೆ ಹೆಸರುವಾಸಿಯಾಗಿದ್ದಾರೆ ಇದಕ್ಕೆ ಮುಖ್ಯ ಕಾರಣ ಅವರು ಬಳಸುವ ಹರ್ಬಲ್ ಹೇರ್ ಆಯಿಲ್ ಮೂಲಿಕೆ ಪದಾರ್ಥಗಳನ್ನು ಅವರು ತಯಾರಿಸುವ ನೂರೈವತ್ತು ವರ್ಷ ಹಳೆಯ ಎಣ್ಣೆಯ ರೆಸಿಪಿ ಇಲ್ಲಿದೆ ಬೇಕಾಗುವ ಸಾಮಗ್ರಿಗಳು ಕರಿಬೇವಿನ ಎಲೆ ಮೆಂತ್ಯ ಕಾಳು ದಾಸವಾಳದ ಪುಡಿ ಈರುಳ್ಳಿ ಅಲೋವೆರಾ ತೆಂಗಿನ ಎಣ್ಣೆ ಕಾಳು ಮೆಣಸು ಮೆಂತ್ಯ ಬೀಜಗಳನ್ನು ನಾಲ್ಕು ಗಂಟೆಗಳ ಕಾಲ ನೆನೆಸಿರಿ ಕರಿಬೇವಿನ ಎಲೆಗಳನ್ನು ತೊಳೆಯಿರಿ ಮತ್ತು ತಾಜಾ ಅಲೋವೆರಾ ಜೆಲ್ಲನ್ನು ಸ್ಕೂಪ್ ಮಾಡಿ ಪೇಸ್ಟ್ ತಯಾರಿಸಿ ಕರಿಬೇವಿನ ಎಲೆಗಳು ಮೆಂತ್ಯ ಬೀಜಗಳು ದಾಸವಾಳದ ಪುಡಿ ಈರುಳ್ಳಿ ಮತ್ತು ಅಲಾವೇರವನ್ನು ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಸೇರಿಸಿ ಉತ್ತಮ ಆಗಿ ಮಿಶ್ರಣ ಮಾಡಿ ಅದನ್ನು ಕಬ್ಬಿಣದ ಪ್ಯಾನ್ಗೆ ವರ್ಗಾಯಿಸಿ ಕರಗಿದ ತೆಂಗಿನ ಎಣ್ಣೆಯನ್ನು ಸುರಿದು ಮಿಶ್ರಣ ಮಾಡಿ ಉರಿಯನ್ನು ಕಡಿಮೆ ಮಾಡಿ ವಿಸ್ಲಿಂಗ್ ಶಬ್ದ ನಿಲ್ಲುವವರೆಗೂ ಅದನ್ನು ಕುದಿಸಿ ಇದು ಸಾಮಾನ್ಯವಾಗಿ ಹತ್ತರಿಂದ ಹನ್ನೆರಡು ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ ವಿಸಿಲಿಂಗ್ ಶಬ್ದವು ನಿಂತ ನಂತರ ಕರಿಮೆಣಸು ಕಾಂಡ್ಗರ್ಲನ್ನು ಸೇರಿಸಿ ಮತ್ತು ಇನ್ನೊಂದು ಎರಡು ನಿಮಿಷಗಳ ಕಾಲ ಅದನ್ನು ಕುದಿಸಿ ಅದು ತಣ್ಣಗಾದ ನಂತರ ನೀವು ಅದನ್ನು ಫಿಲ್ಟರ್ ಮಾಡಿ ಮತ್ತು ಗಾಜಿನ ಜಾರ್ನಲ್ಲಿ ಸಂಗ್ರಹಿಸಬಹುದು ಈ ಎಣ್ಣೆಯನ್ನು ಬಳಸುವಾಗ ಬಿಸಿ ನೀರಿನ ಮೇಲಿಟ್ಟು ಸ್ವಲ್ಪ ಬಿಸಿ ಮಾಡಿ ಎಣ್ಣೆಯನ್ನು ನಿಮ್ಮ ನೆತ್ತಿಯ ಮೇಲೆ ಮೂರರಿಂದ ಐದು ನಿಮಿಷಗಳ ಕಾಲ ಮಸಾಜ್ ಮಾಡಬೇಕು ನಂತರ ನಿಮ್ಮ ಕೂದಲನ್ನು ತೊಳೆಯುವ ಮೊದಲು ಅದನ್ನು ಮೂವತ್ತು ನಿಮಿಷಗಳ ಕಾಲ ಬಿಡಿ ದಾಸವಾಳದ ಪುಡಿಯ ಬದಲಿಗೆ ನೀವು ನಾಲ್ಕು ತಾಜಾ ಹೂವುಗಳನ್ನು ಬಳಸಬಹುದು ಇದು ನಿಮ್ಮ ಕೂದಲಿನ ಬೇರುಗಳನ್ನು ಬಲಪಡಿಸುತ್ತದೆ ಸಣ್ಣ ಈರುಳ್ಳಿ ಬಳಸಿ ಅವುಗಳಲ್ಲಿ ಸಲ್ಫರ್ ಸಮೃದ್ಧವಾಗಿದೆ ಇದು ಕಾಲ್ಜನ್ ಉತ್ಪಾದನೆಗೆ ಸಹಾಯ ಮಾಡುತ್ತದೆ ಬೋಡು ತೇಪೆಗಳಲ್ಲಿ ಕೂದಲು ಮತ್ತೆ ಬೆಳೆಯಲು ಇದು ತುಂಬ ಪರಿಣಾಮಕಾರಿಯಾಗಿದೆ ಸ್ನೇಹಿತರೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ